ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಜಯ ಏಕಾದಶಿ ದಿನಾಂಕ, ಶುಭ ಮುಹೂರ್ತ, ಉಪವಾಸ ನಿಯಮದ ವಿವರ ತಿಳ್ಕೊಳ್ಳೋಣ ಬನ್ನಿ. ವಿಡಿಯೋ ಪೂರ್ತಿ ನೋಡಿ, ವಿಡಿಯೋ ಇಷ್ಟ ಆದರೆ ಸಪೋರ್ಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಯ ಏಕಾದಶಿ ಪಂಚಾಂಗದ ಪ್ರಕಾರ ಜಯ ಏಕಾದಶಿ ಉಪವಾಸವನ್ನು ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಎಂಟರಂದು ಆಚರಿಸಲಾಗುತ್ತದೆ. ಜಯ ಏಕಾದಶಿ ಉಪವಾಸವನ್ನು ವಿಷ್ಣುವನ್ನು ಮೆಚ್ಚಿಸಲು ಬಹಳ ವಿಶೇಷ ಮತ್ತು ಮುಖ್ಯವೆಂದು ಹೇಳಲಾಗುತ್ತದೆ. ಮಾಘ ಮಾಸದಲ್ಲಿ ಬರುವ ಏಕಾದಶಿಯನ್ನು ಜಯ ಏಕಾದಶಿ ಎಂದು ಕರೆಯಲಾಗುತ್ತದೆ. ಜಯ ಏಕಾದಶಿಯನ್ನು ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನದಂದು ಆಚರಿಸಲಾಗುತ್ತದೆ. ಪಂಚಾಂಗದ ಪ್ರಕಾರ ಈ ಉಪವಾಸವನ್ನು ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಎಂಟರಂದು ಆಚರಿಸಲಾಗುತ್ತದೆ. ಜಯ ಏಕಾದಶಿ ಉಪವಾಸವನ್ನು ವಿಷ್ಣುವನ್ನು ಮೆಚ್ಚಿಸಲು ಬಹಳ ವಿಶೇಷ ಮತ್ತು ಮುಖ್ಯವೆಂದು ಪರಿಗಣಿಸಲಾಗಿದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಜಯ ಏಕಾದಶಿ ದಿನದಂದು ಶ್ರೀಕೃಷ್ಣನು ಗೀತೆಯನ್ನು ಬೋಧಿಸಿದನು. ಆದ್ದರಿಂದ ಜಯ ಏಕಾದಶಿ ಪೂಜಾ ವಿಧಿಯ ಶುಭ ಸಮಯ ಮತ್ತು ಉಪವಾಸ ಮಾಡಲು ಸರಿಯಾದ ಸಮಯವನ್ನು ತಿಳಿದುಕೊಳ್ಳೋಣ ಬನ್ನಿ. ಪೂಜಾ ಮುಹೂರ್ತ, ವ್ರತದ ಸಮಯ. ಈ ವರ್ಷ ಜಯ ಏಕಾದಶಿ ಉಪವಾಸವು ಫೆಬ್ರವರಿ ತಿಂಗಳಲ್ಲಿ ಬರುತ್ತದೆ. ಪಂಚಾಂಗದ ಪ್ರಕಾರ ಏಕಾದಶಿ ತಿಥಿ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಏಳರಂದು ರಾತ್ರಿ ಒಂಬತ್ತು ಇಪ್ಪತ್ತಾರಕ್ಕೆ ಪ್ರಾರಂಭವಾಗುತ್ತದೆ. ಇದು ಫೆಬ್ರವರಿ ಎಂಟರಂದು ರಾತ್ರಿ ಎಂಟು ಹದಿನೈದರವರೆಗೆ ಇರುತ್ತದೆ. ಉದಯ ತಿಥಿಯ ಪ್ರಕಾರ ಜಯ ಏಕಾದಶಿಯನ್ನು ಫೆಬ್ರವರಿ ಎಂಟರಂದು ಆಚರಿಸಲಾಗುತ್ತದೆ. ಈ ದಿನ ಉಪವಾಸವನ್ನು ಮುರಿಯುವ ಸಮಯವು ಬೆಳಿಗ್ಗೆ ಏಳು ನಾಲ್ಕರಿಂದ ಒಂಬತ್ತು ಹದಿನೈದರವರೆಗೆ ಇರುತ್ತದೆ. ದ್ವಾದಶಿಯ ಕೊನೆಯ ಸಮಯ ಸಂಜೆ ಏಳು ಇಪ್ಪತ್ತೈದು ಆಗಿರುತ್ತದೆ. ಜಯ ಏಕಾದಶಿಯಂದು ರವಿಯೋಗ. ಜಯ ಏಕಾದಶಿಯಂದು ರವಿಯೋಗವು ಬೆಳಿಗ್ಗೆ ಏಳು ಐದರಿಂದ ಸಂಜೆ ಆರು ಏಳರವರೆಗೆ ಇರುತ್ತದೆ. ಪೂಜಾ ವಿಧಿವಿಧಾನಗಳು. ಸ್ನಾನ ಮಾಡಿದ ನಂತರ ದೇವಾಲಯವನ್ನು ಸ್ವಚ್ಛಗೊಳಿಸಿ ಶ್ರೀಹರಿ ವಿಷ್ಣುವಿಗೆ ಜಲಾಭಿಷೇಕ ಮಾಡಿ ಪಂಚಾಮೃತದಿಂದ ಗಂಗಾ ನೀರಿನಿಂದ ಭಗವಂತನಿಗೆ ಅಭಿಷೇಕ ಮಾಡಿ ದೇವರಿಗೆ ಹಳದಿ ಶ್ರೀಗಂಧ ಮತ್ತು ಹಳದಿ ಹೂವುಗಳನ್ನು ಅರ್ಪಿಸಿ ದೇವಾಲಯದಲ್ಲಿ ತುಪ್ಪದ ದೀಪವನ್ನು ಬೆಳಗಿಸಿ ಸಾಧ್ಯವಾದರೆ ಉಪವಾಸವನ್ನು ತೆಗೆದುಕೊಳ್ಳುವ ಸಂಕಲ್ಪ ಮಾಡಿ ಜಯ ಏಕಾದಶಿಯ ಉಪವಾಸದ ಕತೆ ಪಠಿಸಿ ಓಂ ನಮೋ ಭಗವತೇ ವಾಸುದೇವಾಯ ಭಗವಾನ್ ಶ್ರೀಹರಿ ಎಂಬ ಮಂತ್ರವನ್ನು ಪೂರ್ಣ ಭಕ್ತಿಯಿಂದ ಪಠಿಸಿ ವಿಷ್ಣು ಮತ್ತು ಲಕ್ಷ್ಮಿಯ ಆರತಿಯನ್ನು ಮಾಡಿ ಭಗವಂತನಿಗೆ ತುಳಸಿಯನ್ನು ಅರ್ಪಿಸಿ ಕೊನೆಯಲ್ಲಿ ಕ್ಷಮೆಯಾಗಿ ಪ್ರಾರ್ಥಿಸಿ. ಈ ರೀತಿ ಈ ವಿಡಿಯೋದಲ್ಲಿ ಇರುವ ಎಲ್ಲ ಅಂಶಗಳು ಕೂಡ Jaya ekadashi ದಿನದಂದು ವಿಷ್ಣು ಮತ್ತು ಲಕ್ಷ್ಮಿಯನ್ನು ಪೂಜಿಸಬೇಕು ಅಂತ ಹೇಳಲಾಗುತ್ತದೆ. ವಿಷ್ಣುವನ್ನು ಪೂಜಿಸುವುದರಿಂದ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಇರುತ್ತದೆ. ಜಯ ಏಕಾದಶಿಯಲ್ಲಿ ಉಪವಾಸವನ್ನು ಆಚರಿಸಲಾಗುವುದರಿಂದ ಭಕ್ತರ ಭಕ್ತರ ನಂಬಿಕೆ ಏನಂದ್ರೆ ಸಂತೋಷ ಸಮೃದ್ಧಿ ಇರುತ್ತದೆ ಅಂತ. ಈ ವೇಳೆ ಕೆಲವು ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ಈ ನಿಯಮಗಳೆಲ್ಲ ಕೂಡ ಪಾಲಿಸಿದ್ದರೆ ಪೂಜೆ ಯಶಸ್ವಿ ಆಗುತ್ತದೆ. ಉಪವಾಸವು ಅರ್ಧಪೂರ್ಣವಾಗಿ ಪೂರ್ಣಗೊಳ್ಳುವುದಿಲ್ಲ. ಹೀಗಾಗಿ ಉಪವಾಸದ ಸಮಯದಲ್ಲಿ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಉಪವಾಸದ ಸಮಯದಲ್ಲಿ ಗೆಣಸು ತಿನ್ನಬಹುದು. ಇದರ ಜೊತೆಗೆ ಹಾಲಿನ ಪದಾರ್ಥಗಳು, ಹಣ್ಣುಗಳು ಸೇವಿಸಬಹುದು. ವಿಷ್ಣುವಿಗೆ ಹಣ್ಣುಗಳನ್ನು ರಸವನ್ನು ಪಂಚಾಮೃತವಾಗಿ ನೀಡಲಾಗುತ್ತದೆ. ನಂತರ ಈ ಹಣ್ಣುಗಳ ರಸವನ್ನು ನೀವು ಕೂಡ ಸೇವಿಸಬಹುದು. ಉಪವಾಸದ ಸಮಯದಲ್ಲಿ ಹೊರಗಡೆ ತಯಾರಿಸಿದ ಸಿಹಿ ತಿಂಡಿಗಳನ್ನು ಬಳಸಬಾರದು. ಉಪವಾಸದ ಸಮಯದಲ್ಲಿ ಅನ್ನ ಧಾನ್ಯಗಳಿಂದ ತಯಾರಿಸಿದ ಪದಾರ್ಥಗಳು, ಉಪ್ಪು, ಬೆಳ್ಳುಳ್ಳಿ, ಈರುಳ್ಳಿಯನ್ನು ಸೇವಿಸಬಾರದು. ಈ ರೀತಿ ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆದರೆ ಖಂಡಿತ ಸಪೋರ್ಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್.